ಮಾಜಿ ಶಾಸಕ ಶಿವಶರಣಪ್ಪ ಗೌಡರ್ ಆರೋಪ ಆಧಾರರಹಿತ ಎಸ್ಆರ್ ನವಲಿ ಹಿರೇಮಠ. ಕೊಕನೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶನಿವಾರ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಾ, ಕ್ಷೇತ್ರದ ಹಾಲಿ ಶಾಸಕರಾದ ಬಸವರಾಜ ರಾಯರೆಡ್ಡಿಯವರು 35 ವರ್ಷಗಳಿಂದ ರಾಜಕೀಯ ಕ್ಷೇತ್ರದಲ್ಲಿದ್ದು, ಎಲ್ಲಿಯೂ ಸಹ ಅವರ ಕುಟುಂಬದ ಸದಸ್ಯರು ಹಸ್ತಕ್ಷೇಪವಾಗಲಿ ಹೆಸರುಗಳಾಗಲಿ ಕೇಳಿ ಬಂದಿರುವುದಿಲ್ಲ. ಆದರೆ ಶಿವಶರಣಪ್ಪ ಗೌಡ ಅವರು ತಮ್ಮ ಮಗ ಅರವಿಂದ್ ಗೌಡ ಪಾಟೀಲ್ ಅವರ ರಾಜಕೀಯ ಏಳಿಗೆ ಸಹಿಸದೆ ನಾನು ಹಾಗೂ ಬಸವರಾಜ ರಾಯರೆಡ್ಡಿ ಕುಟುಂಬದವರು ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದೇವೆ ಎಂಬ ಹೇಳಿಕೆ ನೀಡಿರುವುದು ಸತ್ಯಕ್ಕೆ ದೂರವಾಗಿದ್ದು, ಮಾಜಿ ಶಾಸಕರಾದ ಶಿವಶರಣಪ್ಪನವರು ಇನ್ನೊಂದು ಸಾರಿ ವಾಸ್ತವತೆಯನ್ನ ಅರಿತುಕೊಂಡು ಪತ್ರಿಕಾಗೋಷ್ಠಿ ನಡೆಸಲಿ ಎಂದು ತಿಳಿಸಿದರು. ಕ್ಷೇತ್ರದಲ್ಲಿ ಪವನ ಶಕ್ತಿಗಾಗಿ ನಡೆಯುತ್ತಿರುವ ಕಾಮಗಾರಿಯಲ್ಲಿ ಅರವಿಂದ್ ಗೌಡ ಪಾಟೀಲ್ ಅವರ ನೇತೃತ್ವದ ಶ್ರೇಯಾ ಸ್ಟೋನ್ ಕ್ರಷರ್ನಿಂದ ಸರಕು ಸರೋವರ ಜಾಗ ಆಗುತ್ತಿದ್ದು, ಹಠಾತ್ತಾಗಿ ಪವನ್ ಶಕ್ತಿ ಕಂಪನಿಯವರು ನಮ್ಮನ್ನು ಸಂಪರ್ಕಿಸಿ ಜಲ್ಲಿ ಕಲ್ಲುಗಳನ್ನು ಸರಬರಾಜು ಮಾಡುವಂತೆ ಕೇಳಿಕೊಂಡರು. ಅದರಂತೆ ನಾನು ಸರಬರಾಜು ಮಾಡಿದ್ದು, ನಮ್ಮ ಸರಬರಾಜು ವಾಹನವನ್ನ ಅಡ್ಡಗಟ್ಟಿ ದೌರ್ಜನ್ಯವನ್ನ ತಾವೇ ಎಸಗಿದ್ದು, ಈಗ ನಮ್ಮ ಕಡೆ ಬೆರಳು ತೋರಿಸುತ್ತಿರುವುದು ಸೋಜಿಗದ ಸಂಗತಿಯಾಗಿದೆ ಎಂದು ತಿಳಿಸಿದರು. ಇತ್ತೀಚೆಗೆ ಅರವಿಂದ್ ಗೌಡ ಪಾಟೀಲ್ ಅವರ ಒಡೆತನದ ಶ್ರೇಯಾ ಸ್ಟೋನ್ ಕ್ರಷರ್ನಲ್ಲಿ ಸ್ಫೋಟಗೊಂಡ ಪ್ರಕರಣ ಜರುಗಿದ್ದು, ಈ ಸ್ಫೋಟದಲ್ಲಿ ಪಕ್ಕದ ವಜ್ರಬಂಡಿ ಗ್ರಾಮದ ಮನೆಯೊಂದರ ಮೇಲೆ ಕಲ್ಲು ಬಂದು ಬಿದ್ದಿರುವ ಪರಿಣಾಮ ಮನೆಯ ಮೇಲ್ಛಾವಣಿಯ ಹಂಚು ಹೊಡೆದಿದ್ದು, ಯಾವುದೇ ಪ್ರಾಣಹಾನಿ ಸಂಭವಿಸಿರುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಪ್ರಕರಣ ದಾಖಲಾಗಿದ್ದು, ಅದನ್ನು ಶಾಸಕ ಬಸವರಾಜ ರಾಯರೆಡ್ಡಿಯವರ ಸಹೋದರರು ಹಾಗೂ ಎಸ್ಆರ್ ನವಲಿ ಹಿರೇಮಠ್ ಅವರು ಮಾಡಿಸಿದ್ದು ಎಂದು ಆರೋಪ ಮಾಡಿರುವುದು ಸತ್ಯಕ್ಕೆ ದೂರವಾಗಿದ್ದು, ಶಿವಶರಣಪ್ಪ ಗೌಡ ಪಾಟೀಲರು ಮತ್ತೊಂದು ಬಾರಿ ಎಲ್ಲವನ್ನೂ ಅವಲೋಕನ ಮಾಡಿಕೊಂಡು ಹೇಳಿಕೆ ನೀಡಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಪತ್ರಿಕಾಗೋಷ್ಠಿಗೆ ತಾವೆಲ್ಲರೂ ಬಂದಿದ್ದಕ್ಕೆ ಪ್ರಥಮವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸಿ, ನಿನ್ನೆಯ ದಿವಸ ಈ ತಾಲೂಕಿನ ಮಾಜಿ ಶಾಸಕರು ಹಾಗೂ ಹಿರಿಯರಾದಂಥ ಶಿವಶರಣಪ್ಪ ಗೌಡರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಕ್ರಷರ್ ಬಗ್ಗೆ ಬಹಳಷ್ಟು ವಿವರವಾಗಿ ಮಾತಾಡಿದ್ದಾರೆ. ಇವತ್ತು ಅವ್ರೇನು ಮಾತಾಡಿದ್ದಾರೆ ನಿಜವಾಗ್ಲೂ ನನಗೆ ಭಾಳ ಖೇದ ಅನ್ನಿಸ್ತೈತೆ. ಯಾಕೆಂದರೆ ಅವ್ರು ಸಂಪೂರ್ಣ ಮಾಹಿತಿ ತೊಗೊಂಡು ಮಾತಾಡಬೇಕಾಗಿತ್ತು. ಅವ್ರು ಯಾರೋ ಮಾತು ಕೇಳಿ ಏನೋ ಮಾತಾಡಿದ ನಂಗೆ ಆಗೈತೆ. ಅದು ನಡೆದಂಥ ಘಟನೆ ತಮ್ಮೆದುರಿಗೆ ನಾನು ಈಗ ಪ್ರಸ್ತಾಪ ಮಾಡ್ತೇನೆ.
ಅವರು ಇವತ್ತು ರಾಯರೆಡ್ಡಿಯವರ ಸಹೋದರರು ಮತ್ತು ನವಲಿ ಹಿರೇಮಠರು ಈ ತಾಲೂಕಿನಲ್ಲಿ ಬಹಳಷ್ಟು ದೌರ್ಜನ್ಯ ಮಾಡಿದ್ದಾರೆ, ಬಹಳಷ್ಟು ಜನರಿಗೆ ತೊಂದರೆ ಕೊಡ್ತಾರಂತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇವತ್ತು ನಿಜವಾಗಲೂ ಆ ಶಬ್ದ ಕೇಳಿದರೆ ನನಗಲ್ಲ, ಈ ತಾಲೂಕಿನ ಅಂತಕ್ಕಂಥ ಜನರಿಗೆ ಆಶ್ಚರ್ಯ ಆಗ್ತೈತೆ ಇವತ್ತು. ಯಾಕಂದರೆ ವಿಶೇಷವಾಗಿ ಸುಮಾರು 35 ವರ್ಷಗಳ ಅವಧಿಯಲ್ಲಿ ರಾಯರೆಡ್ಡಿಯವರ ಕುಟುಂಬದವರು ಯಾರೂ ಹೊರಗೆ ಬಂದಿಲ್ಲ. ಇದು ಇಡೀ ತಾಲೂಕಿನ ಪ್ರತಿಯೊಬ್ಬ ಮತದಾರ ಕೇಳಿದ್ರೆ ಹೇಳ್ತಕ್ಕಂಥ ಮಾತಿದು. ಇವತ್ತು ನಾನು ಈ ತಾಲೂಕಿನಲ್ಲಿ ಗುತ್ತಿಗೆದಾರನಾಗಿ ಸುಮಾರು 35 ವರ್ಷಗಳಿಂದ ಕೆಲಸ ಮಾಡಿದ್ದೀನಿ. ಈಗ ಸುಮಾರು ಒಂದು 7-8 ವರ್ಷದಿಂದ ನಾನು ರಾಜಕೀಯ ಕ್ಷೇತ್ರಕ್ಕೆ ಹೋಗಿ ಗುತ್ತಿಗೆದಾರನು ಬಿಟ್ಟಿದ್ದೀನಿ. ಇವತ್ತು ಮಾಜಿ ಶಾಸಕ ಅಂತ ಶಿವಶರಣಪ್ಪ ಗೌಡರಿಗೂ ನಾನು ಆತ್ಮೀಯವಾಗಿ ಕೆಲಸ ಮಾಡಿದೆ ಹಿಂದಿದ್ದ ಕೂಡ. ಇವತ್ತು ಇದನ್ನೆಲ್ಲ ಸರಿಯಾಗಿ ತಿಳ್ಕೊಳ್ಳಾರ್ದೆ ಅವರು ಈ ರೀತಿ ಹೇಳಿಕೆ ಕೊಟ್ಟಿದ್ದು ತುಂಬ ದುರದೃಷ್ಟಕರ ಇದು. ಇವತ್ತು ಕ್ರಷರ್ನ ವಿಷಯವಾಗಿ ಗುಂಡಾಗಿರಿ ಮಾಡಿದ್ದಾರೆ, ಎಲ್ಲ ನಮ್ಮ ಕ್ರಷರ್ದಾಗ ತೆಗೆದುಕೊಳ್ಬೇಕು, ನಮ್ಮಲ್ಲೇ ಮಾಲ್ ತೆಗೆದುಕೊಳ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ ಎಲ್ಲ ವಿಂಡ್ ಪವರ್ದವರಿಗೆ, ಗುತ್ತಿಗೆದಾರರಿಗೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಕ್ರಷರ್ನಲ್ಲಿ ಪ್ರಥಮವಾಗಿ ತಾವೆಲ್ಲ ತಿಳ್ಕೊಳ್ಬೇಕಾಗಿತ್ತು. ಈಗ 2 ವರ್ಷಗಳ ಹಿಂದೆಯೇ ರಾಯರೆಡ್ಡಿಯವರು ನಮ್ಮ ಪಾಲುದಾರಿಕೆ ಕೊನೆಗೊಂಡಿದೆ. ಮೊದಲು ಅವರು ನಾವು ಪಾಲುದಾರಿಕೆಯಲ್ಲಿ ಅವರು ಕ್ರಷರ್ ಪ್ರಾರಂಭ ಮಾಡಿದ್ವಿ. 2 ವರ್ಷದಿಂದ ರಾಯರೆಡ್ಡಿಯವರ ಪಾಲುದಾರಿಕೆ ಅದರಲ್ಲಿಲ್ಲ, ಸಂಪೂರ್ಣವಾದ ಮಾಲೀಕತ್ವ ನಂದೇ ಇದೆ. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಎರಡನೇದಾಗಿ, ನಾವು ಯಾವ ಒಬ್ಬ ಗುತ್ತಿಗೆದಾರನಾಗಲಿ, ಯಾವ ಒಬ್ಬ ವಿಂಡ್ ಪವರ್ದಾಗಲಿ, ಸೋಲಾರ್ದಾಗಲಿ ನಮ್ಮಲ್ಲೇ ಕಡಿಮೆ ತೆಗೆದುಕೊಳ್ಬೇಕು, ನಮ್ಮ ರೇಟ್ ತೆಗೆದುಕೊಳ್ಬೇಕಂತ ಒಬ್ಬ ಗುತ್ತಿಗೆದಾರನಾಗಲಿ ಒಬ್ಬ ವಿಂಡ್ ಪವರ್ ನನಗೆ ಹೇಳಿ ಇವತ್ತು ನಾ ಕ್ರಷರ್ ಬಂದ್ ಮಾಡಿಬಿಡ್ತೇನೆ. ಇವತ್ತು ನಡೆದಂಥ ಘಟನೆ ಸುಮಾರು 10 ದಿವಸಗಳ ಹಿಂದಂಥ ಘಟನೆ ಏನಾಗಿತ್ತಂದರೆ, ನಮ್ಮ ಕ್ರಷರ್ದಿಂದ ನಮ್ಮ 3 ಗಾಡಿಗಳು, ಲೋಡ್ ಗಾಡಿಗಳು ಇವತ್ತು ವಜ್ರಬಂಡಿ ನಮ್ಮ ಗಾಡಿಗಳು. ಅವಾಗ ಸನ್ಮಾನ್ಯ ಶ್ರೀ ಶಿವಶರಣಪ್ಪಗೌಡ ಪಾಟೀಲ್ರ ಮಗನಾದಂಥ ಅರವಿಂದ್ ಪಾಟೀಲ್ರು, ಇವತ್ತೇನು ಕ್ರಷರ್ ಮಾಲೀಕರಿದ್ದಾರೆ, ಶ್ರೇಯಾ ಕ್ರಷರ್ ಮಾಲೀಕರು, ನಮ್ಮ ಗಾಡಿಗಳನ್ನು, ಅವರ 3 ಗಾಡಿಗಳನ್ನು ಅಡ್ಡವಾಗಿ ನಿಂದಿಸಿ ನಮ್ಮ ಗಾಡಿಗಳು ನೀವು ಮಾಲ್ ಹಾಕಬಾರ್ದು ಅಂತೇಳಿ ಅನ್ಲೋಡ್ ಮಾಡ್ದಂಗೆ ನಿಲ್ಲಿಸಿದರು. ಇದು ಗುಂಡಾಗಿರಿ ನಾವು ಮಾಡ್ದಂಗೆ ಆಗುತ್ತೋ, ಮಾನ್ಯ ಅರವಿಂದ್ ಪಾಟೀಲ್ರು ಮಾಡ್ದಾಗುತ್ತೋ ನೀವೇ ಹೇಳಿ. ತದನಂತರ ನಾವು ಅವರಿಗೆ ಬಹಳಷ್ಟು ರಿಕ್ವೆಸ್ಟ್ ಮಾಡಿದ್ದಾರೆ ನಮ್ಮೆಲ್ಲ ಗುಮಾಸ್ತರು ಕೂಡ, ಅವ್ರ ಗಾಡಿ ಬಿಟ್ಟಿಲ್ಲ. ಬೆಳಗ್ಗೆ 8ರಿಂದ ಮಧ್ಯಾಹ್ನ 2 ಗಂಟೆವರೆಗೂ ಕೂಡ ನಮ್ಮ ಗಾಡಿಗಳು ಅನ್ಲೋಡ್ ಆಗದೆ ನಿಂತಿದ್ದಾವೆ. ಕೊನೆಗೆ ನಾನು ಅರವಿಂದ್ ಪಾಟೀಲ್ರಿಗೆ ನಾನೇ ನೇರವಾಗಿ ಮಾತಾಡ್ಬೇಕಂತ ಟ್ರೈ ಮಾಡಿ ಸಿಗಲಿಲ್ಲ ಅವರು. ಆನಂತರ ನಾನು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟೆ.
ಇವತ್ತು CPI complaint ಇದೆ, ಬೇಕಾದ್ರೆ ಕೇಳ್ಬೋದು ತಾವು.
ಕಾಪಿ ತಂದಿರ?
ಕಂಪ್ಲೇಂಟ್ ಕೊಟ್ಟಿದ್ದೆ ನಾನು, ಕಂಪ್ಲೇಂಟ್ ಮುಂಚೆ ಹಾಕಿ ಮಾಡಲಿಲ್ಲ, ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೆ. ತಾವು CPI ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಅವರು. ಕಂಪ್ಲೇಂಟ್ ಕೊಟ್ಟ ನಂತರ ಸ್ವತಃ CPI ಅವ್ರು ಹೋಗಿ ಸೈಟ್ಗೆ ಹೋಗಿ ಅವ್ರ ಗಾಡಿಗಳನ್ನು ಸೀಸ್ ಮಾಡಿ ಸ್ಟೇಷನಿಗೆ ತಂದು ನಮ್ಮ ಗಾಡಿಗಳನ್ನು ಬಿಟ್ಟರು. ನಾವೇನು ಅವ್ರು ನಾವು ಗುಂಡಾಗಿರಿ ಮಾಡಿದಾಗ ಹೊತ್ತು ಅವ್ರು ನಮ್ಮ ಮ್ಯಾಗ ಮಾಡಿದ್ರೆ ನೀವು ತಿಳ್ಕೊಳ್ಳಿ. ಅಕಸ್ಮಾತ್ತಾಗಿ ರಾಯರೆಡ್ಡಿ ಅವರು ಅಧಿಕಾರದಾಗಿದ್ದ, ರಾಯರೆಡ್ಡಿ ಅವರ ಅಧಿಕಾರನ ದುರುಪಯೋಗ ಪಡಿಸಿದ್ರೆ ನಾ ರಾಯರೆಡ್ಡಿ ಅವ್ರ ಕಡೆಯಿಂದ ಫೋನ್ ಮಾಡಿಸಿ ನಾನು ಬೇಕಾದ್ ಮಾಡ್ಬೋದಾಗಿತ್ತು. ಆದರೆ ಆ ಕೆಲಸ ನಾನು ಮಾಡಿಲ್ಲ. ನಾನು ಮಾಡಂತ ಹೇಳಿದ್ರು ರಾಯರೆಡ್ಡಿ ಅವರು ಅಂತ ಕಾನೂನಿನ ವಿರುದ್ಧವಾಗಿ ಎಂದೂ ಮಾಡಲ್ಲ ಅವರು. ಇದು ಆದಮೇಲೆ ಘಟನೆ, ಇದು ಈ ಘಟನೆ ಒಂದು. ಇದಾದ ಮುಂದೆ 2 ದಿವಸದಲ್ಲೇ ಅಲ್ಲೇ ಬ್ಲಾಸ್ಟ್ ಆಯಿತು. ಬ್ಲಾಸ್ಟ್ ಆದ ಸಂದರ್ಭದಾಗ ಅಲ್ಲಿರ್ತಕ್ಕಂಥ ಸ್ಥಳೀಯ ರೈತರಾಗಲಿ, ಆ ಗ್ರಾಮದವರಾಗಲಿ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡಿ ಧರಣಿ ಮಾಡಿ ತಮ್ಮೆಲ್ಲರಿಗೂ ತಿಳಿದ ವಿಷಯ ಇದೆ. ಅಂಥ ಸಂದರ್ಭದೊಳಗೆ ನಾವು ಅದರ ಪಾಲ್ದಾರ ನಾವು ಇಲ್ಲ, ಮಾನ್ಯ ಶಾಸಕರು ಇಲ್ಲ. ಮುಂದೆ ಅದು ಏನೋ ಕಂಪ್ಲೇಂಟ್ ಆಗಿದೆ ಅಂತ ನಮಗೆ ತಿಳಿದು ಬಂತು. ಯಾರೋ ಒಬ್ಬರನ್ನ ಭೂವಿ ಸಮಾಜದನ್ನ ಕರ್ಕೊಂಡು ಕುಣಿಸಿದ್ದು ಅಲ್ಟ್ರಾಸಿಟಿ ಮತ್ತು ಕಿಡ್ನಾಪಿಂಗ್ ಕೇಸ್ ಆಗೈತೆ ಅಂತ ನಾವು ಮಾಹಿತಿ ತೊಗೊಂಡಿದ್ದಷ್ಟೇ. 2-3 ದಿವಸ ನಂತರ ಮಾನ್ಯ ಯಾವುದೇ ಒಂದು ಕೆಲಸಕ್ಕಾಗಿ ನಾನು CPI ಅವರಿಗೆ ನಾನು ಪರ್ಸ್ನಲಾಗಿ ಫೋನ್ ಮಾಡಿದ್ದೆ, ನನ್ನ ಒಂದು ವೈಯಕ್ತಿಕ ಕೆಲಸಕ್ಕೋಸ್ಕರ. ಅವಾಗ ನಾನು ಇಲ್ಲರಿ, ನಾನು ಮಹಾರಾಷ್ಟ್ರದಲ್ಲಿದ್ದೀನಿ, ನಾನು ಬಂದಾಗ ನಿಮಗೆ ಕೆಲಸ ಮಾಡಿಕೊಡ್ತೀನಿ ಅಂತೇಳಿ. ಮಹಾರಾಷ್ಟ್ರಕ್ಕೆ ಯಾಕೆ ಹೋಗಿರಿ ಸರ್ ಅಂತ ಕೇಳಿದೆ. ಇಲ್ಲ, ನಾವು ಅರವಿಂದ್ ಪಾಟೀಲ್ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೀನಿ ಅಂತಂದ್ರೆ. ಯಾಕೆ ಅಲ್ಲೇನು ಮಾಡಿದ್ದಾರೆ ಅವ್ರು, ಏನಾಗೈತೆ ಅಲ್ಲಿ ಅಂತ ಕೇಳಿದ್ರು. ನಮಗೇನು ಗೊತ್ತಾಗಿಲ್ಲ ನಿಜವಾಗ್ಲೂ. ಈ ಈ ಈ ಶಬ್ದ ಈಗ ಗೊತ್ತ ನಾ ಏನು ಹೇಳ್ತೀನಿ ನಮ್ಗೆ ಯಾವುದೂ ಗೊತ್ತಿಲ್ಲ. ಇಲ್ಲ, ಅವ್ರದ್ದು ಒಂದು ಅಲ್ಟ್ರಾಸಿಟಿ ಕೇಸ್ ಆಗಿದೆ ಮತ್ತು ಕಿಡ್ನಾಪಿಂಗ್ ಕೇಸ್ ಇದೆ, ಅದ್ರ ಸಲುವಾಗಿ SP ಅವರ ಆದೇಶ ಇದೆ, ನಾ ಅರೆಸ್ಟ್ ಮಾಡಲಿಕ್ಕೆ ಮಹಾರಾಷ್ಟ್ರಕ್ಕೆ ಬಂದಿದ್ದೀನಿ ಅಂತ ಹೇಳಿದಾಗ ಹಿಂಗ್ಯಾಕೆ ಮಾಡಿದ್ರು ಅಂತೇಳಿ ನಾನು ಕೂಡಲೇ ಶಾಸಕರಿಗೆ ನಾನೇ ಫೋನ್ ಮಾಡಿದ್ದು. ಸರ್ ಹಿಂಗಾಗಿದೆ ಅಂತೇಳಿ ನನಗೂ ಗೊತ್ತಿಲ್ಲಲ್ಲ ಅಂತಂದ್ರೆ, ಯಾಕೆ ಅರೆಸ್ಟ್ ಮಾಡ್ತಾರ ಅಂತ ಹೇಳಿದ್ರು. ಏ ಹಂಗೆಲ್ಲ ಮಾಡಬೇಡ ಅಂತ ಹೇಳಿದ್ರೆ ಮಠ ಅಂತಂದ್ರು. ಇದು ನಾವೇನು ನಾ ಇದು ಈ ಮಾತೇನು ಹೇಳ್ತೇನೆ, ಇದು ಗವಿಸಿದ್ದಪ್ಪ, ನಾನು ಗವಿಸಿದ್ದಪ್ಪನ ನಂಬಿದಂಥವನು. ಗವಿಸಿದ್ದೇಶ್ವರ ಹಾಗೂ ಕೂಡಲ ಸಂಗಮನಾಥನ ಸಾಕ್ಷಿಯಾಗಿ ಈ ಮಾತು ನಿಮಗೆ ಹೇಳ್ತಾ ಇದ್ದೀನಿ ಇವತ್ತು. ಇವತ್ತು ಶಾಸಕರು ಈ ಮಾತು ಹೇಳಿದ್ರು ನನಗೆ, ಹಿರೇಮಠ ಇಲ್ಲ ಅಂದ್ರೆ ನಾನು CPRಗೆ ವಾಪಸ್ ಹೇಳಿದೆ, ಮಾನ್ಯ ಶಾಸಕರು ಅರೆಸ್ಟ್ ಮಾಡಬೇಡ ಅಂತ ಯಾರ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಂಡ್ರೆ ಅರೆಸ್ಟ್ ಮಾಡಬೇಡ ಅಂತ ಯಾರ. ಇಲ್ಲ ಸರ್, ನಾನೇನು ಮಾಡೋಕ್ಕಾಗಲ್ಲ, SP ಅವರ ಆದೇಶ ಇದೆ, SP ಅವರು ಹೇಳಿದ್ರೆ ಮಾತ್ರ ನಾನು ನಿಲ್ಸೋಕ್ಕಾಗುತ್ತೆ ಅಂತಂದು CPI ಹೇಳಿದಾಗ ಮತ್ತೆ ಪುನಃ ನಾನು MLA ಶಾಸಕ ರಾಯರೆಡ್ಡಿ ಶಾಸಕರಿಗೆ ಹೇಳಿದೆ, ಸರ್ ಅವ್ರು ಹಿಂಗಂತಾರ ಅಂತ. ಆಯ್ತು, SPಗೂ ಕೂಡ ನಾನೇ ಹೇಳ್ತೀನಿ ಅಂತೇಳಿ ಅವ್ರು ಸ್ವತಃ ಅವರೊಂದು ದೊಡ್ಡ ಗುಣ ನೋಡಿ, ನಾನೇನು ಅವ್ರ ಬಗ್ಗೆ ವರ್ಣನೆ ಮಾಡ್ತಾ ಇಲ್ಲ, ಅವರೊಂದು ದೊಡ್ಡ ಗುಣ ನೋಡಿ, ಯಾರೋ ಒಬ್ಬರು ಮಾಜಿ ಇಂಥ ಸಣ್ಣ ಪುಟ್ಟ ವಿಷಯಕ್ಕಾಗಿ ಅವ್ರು ಅರೆಸ್ಟ್ ಆಗೋದು ಬೇಡ, ಅವರು ಒಬ್ಬ ಈ ತಾಲೂಕಿನ ಮಾಜಿ ಶಾಸಕನ ಮಗ ಅಂತಕ್ಕಂಥ ಒಂದು ಅಭಿಮಾನದ ಮೇಲೆ, ಒಂದು ಕಳಕಳಿಯಿಂದ ಸ್ವತಃ SP ಅವ್ರಿಗೆ ಫೋನ್ ಮಾಡಿ ಹೇಳಿದ್ರು ಅವರು. ಬೇಕಾದ್ರೆ ತಾವಿಗೆ ಅನುಮಾನ ಇದ್ದರೆ ತಾವೆಲ್ಲ ಪತ್ರಿಕೆ ಮಾಧ್ಯಮರು SP ಅವರು ಕೇಳ್ಬೋದು, CP ಅವರು ಕೇಳ್ಬೋದು. ಸ್ವತಃ ಶಾಸಕರು ಅವ್ರನ್ನ ಅರೆಸ್ಟು ಮಾಡಬೇಡ, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳ್ರಿ, ಮಾಡಬೇಡ ಅಂತ ಹೇಳಿದರು. ಇದು ನಡೆದಂಥ ಘಟನೆ.
ಇದನ್ನು ಸರಿಯಾಗಿ ಮಾನ್ಯ ಶಿವಶರಣಪ್ಪ ಗೌಡ ಪಾಟೀಲ್ ಮಾಜಿ ಶಾಸಕರು ಇದನ್ನು ಸರಿಯಾಗಿ ತಿಳ್ಕೊಬೇಕಾಗಿತ್ತು. ತಿಳ್ಕೊಳ್ಳಾರ್ದೆ ಒಬ್ಬರು ಇವತ್ತು ರಾಯರೆಡ್ಡಿಯವ್ರ ಕುಟುಂಬ ಅವ್ರು ಯಾರು ಬಂದಿದ್ದಾರೆ ಹೇಳಿ, ನಿಜವಾಗ್ಲೂ ನೀವೇ ಹೇಳಿಬಿಡಿ ಪತ್ರಿಕಾರರು. ಒಬ್ಬ ಒಬ್ಬ ಅವ್ರ ಸಹೋದರ ಆಗಲಿ ಒಂದು ಈ ಆಫೀಸಿಗೆ ಕೂಡ ಕಾಲಿಡಲ್ಲ ಅವರು, ಒಂದು ಯಾವುದೇ ಒಂದು ಮಧ್ಯವರ್ತಿನೂ ಕೂಡ ಮಾಡಲ್ಲ. ಇವತ್ತು ನಾನು ರಾಯರೆಡ್ಡಿಯವರ ಆತ್ಮೀಯರು, ನಾವು ಗುತ್ತಿಗೆದಾರನ ಕೆಲಸ ಮಾಡ್ತಿದ್ದೀನಿ, ಅವರ ನಮ್ಮ ಸಂಬಂಧ ಇದೆ, ನಾನು ಹೋಗೋದು ಬರೋದು ಮಾಡ್ತೀನಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಮತ್ತು ಇದಲ್ಲೇ ನನ್ನ ಬಗ್ಗೆ ಕೂಡ ಅವರು ಹಗುರವಾಗಿ ಮಾತಾಡ್ತಾರೆ ಶಿವಶರಣಪ್ಪ ಗೌಡ ಪಾಟೀಲ್ರು. ನನಗೆ ಭಾಳ ನೋವು ಅನಿಸ್ತು. ನಾನು ಅವರು ಸುಮಾರು 40 ವರ್ಷಗಳಿಂದ ಅವರ ನನ್ನ ಒಡನಾಟ ಇದೆ. ಅವರು ಯಾರೋ 40 ವರ್ಷಗಳಿಂದ ಹಿರೇಮಠರು ಬಂದಿದ್ದರು, ಅವ್ರಿಗೇನೂ ಇದ್ದಿಲ್ಲ, ಈಗ ಸಾವಿರಾರು ಕೋಟಿ ನೂರಾರು ಕೋಟಿ ಒಡೆಯರಾಗಿದ್ದಾರೆ ಅಂತ ಹೇಳಿದ್ದಾರೆ. ಸಂತೋಷ, ಅವರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಬೆಳೀಲಿ, ಅದು ಮಾತು ಬೇರೆ. ಇವತ್ತು ನಾನು ಶಿವಶರಣಪ್ಪ ಗೌಡರ ಮಾತು ಕೇಳ್ತೇನೆ. ನಾನು ಈಗ 35 ವರ್ಷ ಕೆಳಗೆ ನೀವು ಯಲಬುರ್ಗದಾಗ ಒಂದು ಸಣ್ಣ ಮನೆಯಾಗ ಬಾಡಿಗೆ ಇದ್ರಿ, ಅದೇ ಮನೆಗೆ ಬಂದು ನಿಮ್ಮ ಮನೆಯಲ್ಲಿ ನಾನು ಚಹಾ ಕುಡಿದು ಹೋಗ್ತಿದ್ದೆ. ಇವತ್ತು ನೀವು ಇಷ್ಟು ದೊಡ್ಡ ಮನೆ ಕಟ್ಟಿರಿ, ಇಷ್ಟು ದೊಡ್ಡ ಕ್ರಷರ್ ಮಾಡಿರಿ, ಧಾರವಾಡದಾಗ ಮನೆ ಕಟ್ಟಿರಿ, ಬೆಂಗಳೂರಲ್ಲಿ ಕಟ್ಟಿರಿ, ನೀವು ನೂರಾರು ಕೋಟಿ ಮಾಡಿರಿ, ನೀವು ಏನು ಅಕ್ರಮವಾಗಿ ಮಾಡಿದಿರ? ನನಗಂದ್ರೆ ನೀವು ಮಾಡ್ಬೇಕು, ನಾವು ಮಾಡ್ಬೇಕಲ್ಲ. ಅದಕ್ಕೆ ಮನುಷ್ಯ ಒಬ್ಬರ ಅವಹೇಳನ ಮಾಡಬಾರ್ದು. ನಮ್ಮ ಕಷ್ಟಪಟ್ಟು ನಾವು ದುಡಿದು ರಾಜ್ಯದಲ್ಲಿ ನಾನು ಸುಮಾರು 20-25 ತಾಲೂಕಿನಲ್ಲಿ ಇವತ್ತು ರಾಜ್ಯದಲ್ಲಿ ಗುತ್ತಿಗೆದಾರನ ಕೆಲಸ ಮಾಡಿದ್ದೀನಿ 35 ವರ್ಷಗಳ ಕಾಲ. ನಾನು ವರ್ಷಕ್ಕೆ ಕೋಟಿಗಟ್ಟಲೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀನಿ. ನಾನು ಕಟ್ಟಿ ನಾನು ಸ್ವಂತ ದುಡಿದ ಮೇಲೆ ಬಂದಿದ್ದೀನಿ, ನನ್ನ ಸ್ವಂತ ಇದೆ. ಆದರೆ ಈ ರೀತಿ ಅವರು ದೊಡ್ಡವರಾಗಿ ಒಬ್ಬ ಹಿರಿಯರಾಗಿ ಇವತ್ತು ಅವ್ರಿಗೆ ಮಾತು ಹೇಳಿದ್ದು ನನಗೆ ತುಂಬ ನೋವಾಗಿದೆ. ದಯಮಾಡಿ ಇಂಥ ಸಂಘರ್ಷಕ್ಕೆ ಈ ತಾಲೂಕು ಆಗಿಲ್ಲ, ಆಗಲೇಬಾರ್ದು. ಯಾಕಂದ್ರೆ ಮಾನ್ಯ ಶಾಸಕರು ಕೂಡ ಇದನ್ನು ಭಾಳಷ್ಟು ನೋವು ಪಟ್ಕೊಂಡಿದ್ದಾರೆ. ಏನಪ್ಪ ನಾನು ಏನು ತಪ್ಪು ಮಾಡಲಿಲ್ಲ ಅಂತಾನೆ ಅವ್ರು ಈ ರೀತಿ ಹೇಳಿಕೆ ಕೊಟ್ಟಾರಲ್ಲ ಅಂತಕ್ಕಂಥ ನೋವು ಅವ್ರಿಗೂ ಕೂಡ ಆಗಿದೆ. ಈ ತಾಲೂಕಿನಲ್ಲಿ ಇಂಥ ಘರ್ಷಣೆಗಳು ಆಗಲಾರ್ದೆ ಮುಂದೆ ಶಾಂತಿಯುತವಾಗಿ ತಾಲೂಕು ಹೋಗಲಿ, ಈ ತಾಲೂಕಿನ ಅಭಿವೃದ್ಧಿಯಾಗಿ ವಿಶೇಷವಾಗಿ ಅಭಿವೃದ್ಧಿ ಹಂತಕ್ಕೆ ಬನ್ನಿ. ಇಡೀ ರಾಜ್ಯದಲ್ಲಿ 224, ನಾನು ವೈಯಕ್ತಿಕವಾಗಿ ರಾಯರೆಡ್ಡಿಯನ್ನು ಹೊಗಳೋದಿಲ್ಲ, ಇದನ್ನು ಸ್ವತಃ ಸಿದ್ದರಾಮಯ್ಯರು ಹೇಳ್ತಾರೆ ಈ ಮಾತು ಯಾವಾಗ ಕುಂತಾಗ. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಏನು ಹೇಳ್ತಾರೆ ಅಂದ್ರೆ, ರಾಜ್ಯದ 224 ಕ್ಷೇತ್ರ ರಾಯರೆಡ್ಡಿ ಎಲ್ಲ ಗ್ರಾಂಟ್ ತಗೊಂಡು ಯಲಬುರ್ಗ ಮಾಡ್ತಾನ, ಯಲಬುರ್ಗ ಅಭಿವೃದ್ಧಿ ಮಾಡ್ತಾನ ಅಂತಕ್ಕಂಥ ಶಬಾಷ್ಗಿರಿ ಅವ್ರು ಕೊಡ್ತಾರೆ. ನಿಜವಾದ ಯಲಬುರ್ಗ ಜನ ಪುಣ್ಯವಂತರು ಒಬ್ಬ ಅಂತ ಶಾಸಕರು ಪಡೆದದ್ದು. ಇವತ್ತು ನನಗೇನು ಅವ್ರು ವರ್ಣನೆ ಮಾಡಬೇಕಾಗಿಲ್ಲ. ಆದರೆ ಒಂದು ತಾಲೂಕಿನ ಅಭಿವೃದ್ಧಿ ಬಗ್ಗೆ ಅವ್ರು ಎಷ್ಟು ಚಿಂತೆ ಮಾಡ್ತಾರೆ, ಆ ಅಭಿವೃದ್ಧಿ ಬಗ್ಗೆ ತಾವು ಕೈ ಜೋಡಿಸ್ರಿ. ಕೇವಲ ಸ್ವಾರ್ಥಕ್ಕಾಗಿ ಒಬ್ಬರಿಗೊಬ್ಬರು ಹೋರಾಟ ಮಾಡಲಾರ್ದೆ ಈ ತಾಲೂಕಿನ ಶಾಂತಿಯುತವಾಗಿ ವಾತಾವರಣಗಳನ್ನು, ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತೆ ಮಾಡೋಣ. ಇದು ಕ್ರಷರ್ ದಂಧೆ ಎಲ್ಲರೂ ಮಾಡಬಹುದು, ಇದೇನು ನನ್ನ ವೈಯಕ್ತಿಕ ಸ್ವಂತ ಆಸ್ತಿ ಇಲ್ಲ. ಎಲ್ಲ ದಂಧೆ ಯಾರು ಇವತ್ತು ಗುತ್ತಿಗೆದಾರರಿರ್ಬೋದು, ವಿಂಡ್ ಪವರ್ದರಿರ್ಬೋದು, ಸೋಲಾರ್ದರಿರ್ಬೋದು, ಅವ್ರಿಗೆ ತಮಗೆ ಎಲ್ಲಿ ಯೋಗ್ಯವಾದ ಬೆಲೆಗೆ ಒಳ್ಳೆಯ ಗುಣಮಟ್ಟದ ಮಾಲ್ ಸಿಗುತ್ತೆ ಅಲ್ಲಿ ತಗೊಳ್ಳಿ. ಅದಕ್ಕೆ ನಾವೇನಾದರೂ ತಕರಾರು ಮಾಡಿದ್ರೆ ನಮ್ಮ ಮ್ಯಾಲೆ ಕೇಸ್ ಮಾಡಲಿ ಅವರು, ಅದಕ್ಕೆ ನಾನು ರೆಡಿ ಇದ್ದೀನಿ. ಅದಕ್ಕಾಗಿ ಇದು ವ್ಯವಹಾರ. ಮತ್ತು ಈ ವ್ಯವಹಾರದಲ್ಲಿ ರಾಯರೆಡ್ಡಿ ಅವರು ಪಾರ್ಟ್ನರೇ ಇಲ್ಲ, ಮೊದಲನೇ ಮಾತು. ಇಷ್ಟೆಲ್ಲ ಸಮಸ್ಯೆಗಳು ವಿವರವಾಗಿ ನಿಮಗೆ ಹೇಳಬೇಕು ಅಂತ ತಿಳ್ಕೊಂಡು ತಮ್ಮನ್ನೆಲ್ಲ ಕರೆದು ಇವತ್ತು ನಾನು ವಿವರವಾದಂಥ ಒಂದು ಸಂದೇಶ ಕೊಡ್ತೀನಿ. ಮತ್ತೊಂದು ಸ್ವಲ್ಪ.